ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಭಾಷಾ ಅಲ್ಪಸಂಖ್ಯಾತ ಸಾಲ ಶಿಕ್ಷಕರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ಇದರ ಆಶ್ರಯದಲ್ಲಿ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ಧಾರವಾಡ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಖೈರುದ್ದೀನ್ ಶೇಖ್, ನಿವೃತ್ತ ಶಿಕ್ಷಣಾಧಿಕಾರಿಗಳು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಸಂಘಟನೆಯ ರಾಜ್ಯಾಧ್ಯಕ್ಷ ಸಲೀಂ ಮುಜಾವರ್, Commercial Tax Assistant Commissioner C D Rafi Pasha Gogeri, ಶಿಕ್ಷಣಾಧಿಕಾರಿಗಳಾದಂತಹ ಕಾಜಿ ಸರ್, ಸೋನಾಪುರ್ ಮುಸ್ಲಿಂ ಜಮಾತ್ ಅಧ್ಯಕ್ಷರು, ಸೋನಾಪುರ್ ಜಮಾತ್ ಸದಸ್ಯರು, ಅದೇ ರೀತಿ ಕೆಮೇಕಾ ಇದರ ರಾಷ್ಟ್ರೀಯ ಅಧ್ಯಕ್ಷರಾದ ಬುಡನ್ ಖಾನ್ ರವರು ಹಾಗೂ ಧಾರವಾಡ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಶಿಕ್ಷಕರು ಹಾಜರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀ ರಫಿ ಪಾಷಾ ಗೋಗೇರಿ ಸರ್ ಅವರು ಸಂಘಟನೆಯ ಬಲವರ್ಧನೆ ಹಾಗೂ ಈಗಿನ ಕಾಲದಲ್ಲಿ ಶಿಕ್ಷಣದ ಮಹತ್ವ, ಅದರಲ್ಲೂ ವಿಶೇಷವಾಗಿ ಭಾಷಾ ಅಲ್ಪಸಂಖ್ಯಾತ ಶಾಲೆಗಳ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಸಲಹೆಗಳನ್ನು ನೀಡಿದರು. ಶಾಲೆಗಳಲ್ಲಿ ವಿಶೇಷವಾಗಿ ಉರ್ದು ಶಾಲೆಗಳ ಬಗ್ಗೆ ಬಹಳ ಮುತುವರ್ಜಿ ವಹಿಸಿ ಆಗಬೇಕಾಗಿರುವ ಬದಲಾವಣೆಗಳನ್ನು ಸಂಘಟನೆ ಎಲ್ಲಾ ಪದಾಧಿಕಾರಿಗಳಿಗೆ ತಿಳಿಸಿದರು. ಅದೇ ರೀತಿ ಸಂಘಟನೆಗೆ ತಮ್ಮ ಸಹಕಾರ ಎಂದಿಗೂ ಇರುತ್ತದೆ ಎಂದು ಘೋಷಿಸಿದರು. ನಂತರ ಮಾತನಾಡಿ, ಸಂಘಟನೆಗಳು ಶಾಲೆಗಳ ಮತ್ತು ಮಕ್ಕಳ ಅಭಿವೃದ್ಧಿ ಬಗ್ಗೆ ಕಾಳಜಿ ವಹಿಸಬೇಕು. ಈ ಕಾರ್ಯವನ್ನು ನಾವು ಈ ಸಂಘಟನೆಯಲ್ಲಿ ನೋಡಿದ್ದೇವೆ ಎಂದು ಖುಷಿಪಟ್ಟರು. ಅದೇ ರೀತಿ ತಮ್ಮ ಅನುಭವದಿಂದ ಸಾಕಷ್ಟು ಮಾರ್ಗದರ್ಶನಗಳನ್ನು ಸಹ ನೀಡಿದರು. ಸಂಘಟನೆ ರಾಜ್ಯಾಧ್ಯಕ್ಷ ಸಲೀಂ ಅವರು ಮಾತನಾಡಿ, ಸಂಘಟನೆಯ ಗುರಿ ಮತ್ತು ಉದ್ದೇಶ ಸರ್ಕಾರಿ ಶಾಲೆಗಳ ಉಳಿವಿಗಾಗಿ ಹಾಗೂ ಬೆಳವಣಿಗೆಗಾಗಿ ವಿವಿಧ ರೀತಿಯ ಕಾರ್ಯಚಟುವಟಿಕೆಗಳೊಂದಿಗೆ ಸಮಾಜವನ್ನ ಸರ್ಕಾರಿ ಶಾಲೆಗಳತ್ತ ಆಕರ್ಷಣೆ ಮಾಡುವ ನಿಟ್ಟಿನಲ್ಲಿ ಸಂಘಟನೆಯ ಎರಡೂ ವರ್ಷದ ಕೆಲವೊಂದು ಕಾರ್ಯಕ್ರಮಗಳು ವಿವರವನ್ನ ನೀಡಿ, ನೂತನವಾಗಿ ಆಯ್ಕೆಯಾಗಿರುವಂತಹ ಎಲ್ಲಾ ಪದಾಧಿಕಾರಿಗಳಿಗೂ ಅವರು ಜವಾಬ್ದಾರಿಗಳನ್ನ ತಿಳಿಸುತ್ತಾ ಎಲ್ಲರಿಗೂ ಶುಭ ಕೋರಿದರು. ರಾಷ್ಟ್ರೀಯ ಅಧ್ಯಕ್ಷರು ಶ್ರೀ ಬುಡನ್ ಖಾನ್ ರವರು ಮಾತನಾಡಿ, ಸಂಘಟನೆಗೆ ರಾಜ್ಯದಲ್ಲಿ ಬೇಕಾಗಿರುವಂತಹ ಎಲ್ಲ ಸಹಾಯವನ್ನ ನೀಡುವುದಾಗಿ ಆಶ್ವಾಸನೆಯನ್ನ ನೀಡಿದರು. ಜೊತೆಗೆ ತಮ್ಮ ಮಾರ್ಗದರ್ಶನದಲ್ಲಿ ಸಂಘಟನೆಯನ್ನು ಇನ್ನೂ ಬಲಪಡಿಸುವುದರಲ್ಲಿ ತಮ್ಮ ಸಂಪೂರ್ಣ ಸಹಕಾರವಿದೆ ಎಂದು ತಿಳಿಸಿದರು. ಶಿಕ್ಷಣಾಧಿಕಾರಿಗಳಾದಂಥ ಶ್ರೀ ಕಾಶಿ ಸರ್ ಅವರು ಮಾತನಾಡುತ್ತಾ ತಮ್ಮ ಅನುಭವವನ್ನ ಹಂಚಿಕೊಂಡರು. ಉರ್ದು ಶಾಲೆಗಳ ಮಕ್ಕಳ ಕಲಿಕೆಗೆ ಪೂರಕವಾದಂತಹ ಚಟುವಟಿಕೆಗಳಿಗೆ ತಾವೂ ಸಹ ಸಹಕಾರವನ್ನ ನೀಡುವುದಾಗಿ ತಿಳಿಸಿದರು. ನಂತರ ಎಲ್ಲಾ ಜಿಲ್ಲಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳಿಗೆ ಪ್ರಮಾಣ ವಚನವನ್ನ ಬೋಧಿಸಿ ಪ್ರಮಾಣ ಪತ್ರವನ್ನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಕಲಬುರಗಿ ಜಿಲ್ಲಾಧ್ಯಕ್ಷರು ಶ್ರೀ ಮೆಹಬೂಬ್, ರಾಜ್ಯ ಕನ್ವೀನರ್ ಶ್ರೀ ಎ ಕಾಜಿ, ಸಂಘಟನೆಯ ವಿವಿಧ ಹಂತದ ಪದಾಧಿಕಾರಿಗಳು ಹಾಗೂ ಶಿಕ್ಷಕರು ಹಾಜರಿದ್ದರು. ಧಾರವಾಡ ಜಿಲ್ಲಾ ಅನುದಾನ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿ ಜೆಡಿಎಸ್ ಭಗವಾನ್ ಹಾಗೂ ಕಾರ್ಯದರ್ಶಿಯಾಗಿ ಶ್ರೀ ರಾಜಮ್ಮ ಕಿತ್ತೂರ್ ಮತ್ತು ಸಂಘಟನೆಯಲ್ಲಿ ಎಲ್ಲಾ ಹಂತದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಗಿತ್ತು. ಕಾರ್ಯಕ್ರಮವು ತುಂಬಾ ಉತ್ಸಾಹದಿಂದ ಹಾಗೂ ಸಂಭ್ರಮದಿಂದ ಮುಕ್ತಾಯಗೊಂಡಿತು.
ಕಲ್ಚರಲ್ ಅಸೋಸಿಯೇಷನ್ ಅಂದ್ರೆ ರಾಷ್ಟ್ರಾಧ್ಯಕ್ಷ. ಇವತ್ತು ಒಂದು ಶುಭ ಸಂದ ಶುಭ ಗಳಿಗೆ ನನಗೆ. ಯಾಕಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇನ್ನು ಇಂಥ ಒಂದು ಮೈನಾರ ಇದು ಲಿಂಗ್ವಿಸ್ಟಿಕ್ ಭಾಷೆಯ ಒಂದು ಅಸೋಸಿಯೇಷನ್ ಇದ್ದಿದ್ದಿಲ್ಲ. ಅದನ್ನ ತನ್ನ ತಳಹಂತದಿಂದ ಮುಜಾವರವರು ಮಾಡಿದ್ದಾರೆ. ಮತ್ತು ಆ ರೀತಿ ಈಗ ಹೊಸದಾಗಿ ನಾವು ಇಲ್ಲಿ ಪ್ರಾರಂಭ ಮಾಡಿದಾಗ ಯಾವ ಸಂಘಗಳಿಗೂ ಇಂಥ ಅತಿರಥ ಮಹಾರಥರು, ಗೋಗಿರಿ ಸರ್, ನಮ್ಮ ಖಾಜಿ ಸಾಬ್ ಸರ್ ಮತ್ತು ಇನ್ನಿತರ ಎಲ್ಲರೂ ಸೇರಿದಾರಲ್ಲ, ಅದೊಂದು ಆ, ಪ್ರಾರಂಭದಲ್ಲಿನೇ ಇದು ಬೆಳೆಯ ಸಿರಿ ಮೊಳಕೆಯಲ್ಲಿ ನೋಡು ಅಂದಂಗ ಪ್ರಾರಂಭದೊಳಗನ ಎಲ್ಲಾ ರೀತಿಯಿಂದನ ಇಲ್ಲಿ ಕೂಡಿದ್ದು ಬಹಳ ಉತ್ಸಾಹವಾಗಿ ನಾನು ಹೇಳ್ತೇನೆ. ಈ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಲಿಂಗ್ವಿಸ್ಟಿಕ್ ನ ಬೆಳಿಬೇಕು, ಬೆಳೆಸಬೇಕು ಅಂದ್ರೆ ನಾವೆಲ್ಲರೂ ಒಂದಾಗಬೇಕು. ಅದಕ್ಕೆ ನಾವೆಲ್ಲರೂ ಒಂದಾಗಿ ನಮ್ಮ ಆ, ಮೆಕ್ಕಾದಿಂದ ನಿಮ್ಗೆ ಏನು ಬೇಕು ಎಲ್ಲ ವ್ಯವಸ್ಥೆಯನ್ನ ನಾವು ಮಾಡಿಕೊಡ್ತೇವೆ. ಇಲ್ಲಿ ಮುಂದೆ ಒಂದು ದೊಡ್ಡದಾದಂತಹ ಒಂದು ಆ, ಇದನ್ನು ಮಾ- ಏನದು ಕಾನ್ಫರೆನ್ಸ್ ನಾವು ಮಾಡೋಣ, ಸಮ್ಮೇಳನವನ್ನ ನಾವು ಮಾಡೋಣ. ಎಲ್ಲರಿಗೂ ಏನು ಬೇಕು, ಎಜುಕೇಶನ್ ದಿಂದ ಬೇಕಾದ್ರೆ ಖಾಜಿ ಸರ್ ಅದಾರ, ಫೈನಾನ್ಸ್ ದಿಂದ ಬೇಕಾದ್ರೆ ಮತ್ತೆ ಬೇರೆ ಬೇರೆ ಎಲ್ಲರೂ ಕೂಡ್ಕೊಂಡು ದೊಡ್ಡ ಪ್ರಮಾಣದೊಳಗೆ ಮಾಡೋಣ. ನಮ್ಮ ಮೆಕ್ಕಾದಿಂದ ನಿಮ್ಗೆ ಏನು ಬೇಕು ಅದನ್ನ ನಾನು ವ್ಯವಸ್ಥೆ ಮಾಡ್ತೇನೆ. ನಿಮ್ಮ ಉರ್ದು ಶಾಲೆಯ ಮಕ್ಕಳಿಗೆ ಆ, ಹಿಜಾಬ್ ಬೇಕಾಗಿದ್ರೆ ಅವರು ರಾಜ್ಯದ ಅಧ್ಯಕ್ಷರು ನನಗೆ ಹೇಳಿದ್ರೆ ಒಂದ್ ಎರಡು ಸಾವಿರ ಹಿಜಾಬನ್ನ ನಾನು ಉರ್ದು ಶಾಲೆಗೆ ಹಂಚಲಿಕ್ಕೆ ನಾನು ಕೊಡ್ತೇನೆ ಅಂತ ಹೇಳಿ ನಾನು ಬಹಳ ಸಂತೋಷ ಪಡಿಸ್ತೇನೆ.
अस्सलाम वालेकुम रहमतुल्लाहि वबरकातुहू। मेरा नाम सुरैया हल्याल, सौसी स्कूल, कुंदगोल तालुक। आज जो यहाँ पर लिंग्विस्टिक माइनॉरिटी की तंजीम का जो शुरुआत यहाँ पर धारवाड़ डिस्ट्रिक्ट से हुई है, बहुत बेहतरीन हुई। हमें इस तंजीम में क्या है, सिर्फ बच्चों के मसाइल और टीचर्स असातिज़ा के मसाइल को हल करना है और जो त-, इस तंजीम में क्या है, हमें जुड़कर सभी को एक साथ काम करना है। और इस तंजीम का मकसद ये है कि हम जो ड्रॉप आउट बच्चे हैं और जहाँ पर है सो बच्चों की तादाद कम है, इसको क्या है आगे तक उजागर करना है। इस तरह की तंजीम को हमें और थोड़ा आगे लेकर जाना है। तो तमाम इस तंजीम के मेंबरान और अध्यक्ष, उपाध्यक्ष और स्टेट के जो प्रेसिडेंट हैं हमारे साथ सपोर्ट हैं। हमें इनके तहत ही क्या है, इनके बदौलत हमें अपनी तंजीम को आगे लेकर जाएंगे। इंशाअल्लाह आगे आने वाले दिनों में क्या है और भी हमें मजीद मालूमात असातिज़ा के लिए, जो बच्चा असातिज़ाओं को क्या है काम करने के लिए और भी है सो आसानी हो सके, इस तरह के मसाइल को हम आसान बनाना चाहते हैं। बस शुक्रिया, मैं इतने अल्फाज को खत्म करती हूँ।
मेरा नाम शमशुन्निसा मोहसिन है। मैं हुबली से नारायण सुखा स्कूल की एच एम हूँ। उसके साथ साथ मैं कर्नाटका प्राथमिक शाला शिक्षक संघ की प्रतिनिधि हूँ। मैं ये कहना चाहूँगी, ये जो आज डिस्ट्रिक्ट जो तंजीम बनी है लिंग्विस्टिक की, मैं तमाम यहाँ पर मेम्बरान से मैं मैं मेरे तहे दिल से मैं यहाँ पर शुक्रिया अदा करना चाहूँगी, क्योंकि तमाम तंजीमों से मिलकर काम करने का ये मकसद है कि हमारे जो उर्दू स्कूलें जो हैं वो इस उन स्कूलों को आगे लेकर जाना है। बच्चों की यहाँ पर कमी हो रही है, उस कमी को हमें पूरा करना है। हर काम के लिए हम यहाँ पर ठहर कर तमाम लोग जुड़कर हम काम करेंगे तो हमारे कौम और माशरे को हमें बच्चों के लिए, माँ बाप के लिए हम एक ये उम्मीद दिलाएंगे कि उर्दू स्कूल भी किसी से कम नहीं। उर्दू स्कूल में पढ़े हुए बच्चों को भी हम इंजीनियर, डॉक्टर, टीचर, सियासत में हर एक मैदान में हम ले जा सकते हैं। बस मैं यही मुजावर सर से, मैं स्टेट जो सदर है उनसे मैं यही कहूँगी, तमाम तंजीमों को लेकर हम काम कर काम करेंगे, हमारे उर्दू स्कूलों को और भी इम्प्रूवमेंट्स करने की कोशिश करेंगे। मैं आखिर में यही कहूँगी, ख्वाब नहीं ख्वाब बदलते हैं, ख्वाब नहीं ख्वाब बदलते हैं, उम्मीद रखो उम्मीद रखो जीतने का, किस्मत बदले ना बदले पर वक्त जरूर बदलता है। ये कहते हुए तमाम हमारे डिस्ट्रिक्ट के तमाम हमारे डिस्ट्रिक्ट के सदर बागवान सर का भी मैं शुक्रिया अदा करना चाहूँगी। उन्होंने यहाँ पर हमें दावत देकर हमें एक हमें शुक्रिया का मौका उन्होंने हमें दिया है। बस इतना कहकर मैं छोटी सी बात को यहाँ पर खत्म करती हूँ। शुक्रिया।
ಗೋಗೇರಿ ಅಂತ. ಆ, ಇವತ್ತು ಆ, ಧಾರವಾಡ ಜಿಲ್ಲಾ ಪದಗ್ರಹಣ ಸಮಾರಂಭಕ್ಕೆ, ಅಂದರೆ ಲಿಂಗ್ವಿಸ್ಟಿಕ್ ಮೈನಾರಿಟಿ ಸಂಘದ ಒಂದು ಪದಗ್ರಹಣ ಸಮಾರಂಭಕ್ಕೆ ಬಂದಿದ್ದೆ. ಬಹಳ ಒಳ್ಳೆಯ ಕಾರ್ಯಕ್ರಮ ಇವತ್ತು ನಡೆಯಿತು. ಅಂದರೆ ಭಾಷಾ ಅಲ್ಪಸಂಖ್ಯಾತರ ಶಾಲೆಗಳನ್ನು ಉಳಿಸುವ ಬೆಳೆಸುವ ಸಲುವಾಗಿ ಒಂದು ಸಂಘವನ್ನು ಮಾಡಿಕೊಂಡು, ಆ ಭಾಷಾ ಅಲ್ಪಸಂಖ್ಯಾತರ ಜನರೆಲ್ಲ ಸೇರಿಕೊಂಡು ಒಂದು ಸಂಘ ಮಾಡಿ ಆ ಶಾಲೆಗಳನ್ನ ಬೆಳೆಸ್ಬೇಕಾದ್ರೆ ಏನು ಮಾಡಬೇಕು, ಮತ್ತು ಎಲ್ಲ ಶಿಕ್ಷಕರು ಆ ಆ ಭಾಷೆಗೆ ಆ, ಒತ್ತು ಕೊಡುವಂಗೆ ಮತ್ತು ಮಕ್ಕಳನ್ನ ಆ, ಉನ್ನತ ಮಟ್ಟಕ್ಕೆ ಏರಿಸ್ಬೇಕಾದ್ರೆ ಯಾವ ರೀತಿ ಬೆಳೆಸ್ ಮಾಡಬೇಕು ಅನ್ನುವಂಥ ಒಂದು ಆ, ಚರ್ಚೆಗೆ ಸಲುವಾಗಿ ಒಂದು ಸಂಘ ಮಾಡ್ಕೊಂಡಿದ್ದಾರೆ. ಆ ಸಂಘ ಇವತ್ತು ಪದಗ್ರಹಣ ಆಗಿದೆ. ಅದಕ್ಕೆಲ್ಲ ಆ, ಬೇರೆ ಬೇರೆ ಕಡೆಯಿಂದ ದೊಡ್ಡ ದೊಡ್ಡ ಜನ ಬಂದಿದ್ದಾರೆ, ಇಂಜಿನಿಯರ್ ಬಂದಿದ್ದಾರೆ, ನಂತರ ಸ್ಟೇಟ್ ಪ್ರೆಸಿಡೆಂಟ್ ಇದ್ದಾರೆ ಮತ್ತು ಆ, ಹಲವಾರು ಆ, ಮುಖ್ಯ ವ್ಯಕ್ತಿಗಳು ಬಂದು ಆ ಸಂಘಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಈ ಸಂಘ ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ, ನಾವೆಲ್ಲ ಆ ಸಂಘಕ್ಕೆ ಸಪೋರ್ಟ್ ಮಾಡ್ತೀವಂತ ಈ ಮೂರು ಮೂಲಕ ಹೇಳ್ತಾ ಇದ್ದೀನಿ.
अस्सलाम वालेकुम रहमतुल्लाहि वबरकातुहू। आज लिंग्विस्टिक माइनॉरिटी का जो ज़िली धारवाड़ ज़िले का जो कमेटी का शुरुआत की गई है, हमारे स्टेट प्रेसिडेंट मनियार साहब हैं, हमारे ई सी कमर्शियल टैक्स रफीक रफीक गोगिर साहब हैं, बुड़न खान सर हैं और तमाम मेम्बरान हैं। और ख़ास करके इस जो शुरुआत का जो काम किए हैं आप, ख़ास करके लिंग्विस्टिक माइनॉरिटीज़ में उर्दू बच्चों को उर्दू तालीम के साथ साथ ये क्वालिटी एजुकेशन की से जोर दिया जा रहा है। आपका भरपूर तआवुन हम ज़रूर करेंगे और ख़ास करके जो आप इस कमेटी का शुरुआत की है, जो हम हम धारवाड़ डिस्ट्रिक्ट से तमाम, चाहे वो कोई भी कम्युनिटी हो, हम उनका तआवुन आपको ज़रूर देंगे। बच्चों की मेयारी तालीम अच्छी हो, ये आने वाले दिन में हमारे साहब हमारे साथ हैं, उनका भी ज़रूर साथ देंगे करते हुए मैं ख़ासकर मनियार साहब का तहे दिल से शुक्रगुजार हूँ। जिला प्रेसिडेंट और बागवान साहब हो और हमारे काले खान साहब हो, तमाम मेम्बरान सुरैया हरियाणा हो, सबका शुक्र अदा करता हूँ। अस्सलाम वालेकुम।
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.